ಇವರು ಚಿಕನ್ ಕಬಾಬ್ ಮಾಡಕ ಏನೇನ್ ಬೇಕು, ಅವ್ನು ಹೋಗಿ 5 ನಿಮಿಷ ತರ್ತೀನಿ ಅಂತ ಹೇಳಿ ಹೋದ್ರು. ನಾನು ಹಂಗಾರ ಇವಾಗ ಬಂದ್ಬಿಡ್ತಾರ ಅಂತಂದು ಎಲ್ಲ ರೆಡಿ ಮಾಡ್ಕೊಂಡ್ ಕೂತ್ಕೊಂಡಿನಿ. ಇವ್ರು 10 ನಿಮಿಷ ಆತು, ಇನ್ನೂ ಬರ ಹೊಂಟ್ರಲ್ಲ. ಇವ್ರ ಮಾತು ಕೇಳಿ ನಾನು ಬಂದು ಅಲ್ಲೇ ಎಲ್ಲ ರೆಡಿ ಮಾಡ್ಕೊಂಡ್ ಕುಂತೀನಿ. ಇನ್ನ ಯಾಕೆ ಎಣ್ಣೆ ಕಾಯಕ್ಕೆ ಇಡಕಂತ ಮಾಡಿದ್ದೆ, ಯಾಕೆ ಕಾಯಕಿಟ್ಟಿಲ್ಲ ಬಿಡು. ಇನ್ನು ಯಾವಾಗ ಬರ್ತಾರೆ ಏನು. ಗೌರಿ, ಏನ ಮಾಡಕತ್ತೀಯಲ್ಲ? ಬೆಳಗ್ಗೆನ ನಾನು ಅಡಿಗೆ ಮಾಡಿದ್ದೆ ಅನ್ನ ಸಾಂಬಾರು. ಮತ್ತೆ ಯಾಕ ಬಂದ್ಬಿಟ್ಟು ಅಡಿಗೆ ರೂಮ್ನಿಗೆ? ಯಾಕ, ಏನ್ ಮಾಡಕಂತ ಕುಂತಿ? ಅಯ್ಯೋ, ಏನಿಲ್ರಿ, ಬರ್ರಿ ಅತ್ತಾರ. ಏನಿಲ್ರಿ, ನಿನ್ ಮಗಗ ಚಿಕನ್ ಕಬಾಬ್ ತಿನ್ನಂಗಾಗಿತ್ತಂತ, ಮಾಡ್ಕೊಡ್ತೀಯಾ ಅಂತಂದ್ರು. ಹ್ಞೂ ಸರಿ, ಎಲ್ಲಾನು ತಾಂಬರ್ರಿ, ಚಿಕನ್ ಕಬಾಬ್ ಪೌಡ್ರು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ ಎಲ್ಲ ತರ್ರಿ, ಬೇಕಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ರು ತರಕ್ ಹೋದರು, ಇನ್ನೂ ಬರವಲ್ರಿ. ಅದ ನಾನು ಹಿಂಗ್ ಬರ್ತಾರಂತಂತ ಹೇಳೋಗಿದ್ರು, ಬಡನ ಬರ್ತೀನಿ ಅಂತಂದು. ಆಗ ನಾನು ಮಾಡಿದ್ರಾತಂತಂದು ಎಲ್ಲ ಇಟ್ಕೊಂಡ್ ಕುಂತೀನಿ, ಇನ್ನೂ ಬರ್ತಾನೆ ಇಲ್ರಿ ಇನ್ನು ನಿಮ್ಮ ಮಗ. ಹೌದೇನು, ನಿನಗೆ ಆರಾಮಿಲ್ಲ, ನಡೆವ ಮಲ್ಕ ಹೋಗು. ಬೇಕಾದ್ರೆ ನಾನು ಅದ್ ಬಂದ್ಮೇಲೆ, ಮಗ ಬಂದ್ಮೇಲೆ ಮಾಡ್ಕೊಡ್ತೀನ ನಾನು. ಇನ್ನು ಇವತ್ತು ಆರಾಮಾಗಿ ಅಲ್ಲಿ ಅಡಿಗೆ ರೂಮಿಗೆ ಬಂದ್ಬಿಟ್ಟು ಏನು, ಇನ್ನೊಂದ್ 2 ದಿನ ರೆಸ್ಟ್ ಮಾಡೋಗವ. ಅಯ್ಯೋ, ಇಲ್ರಿ ಅತ್ತಾರ, ಎಲ್ಲಾನು ಆರಾಮಾಗಿದ್ದೀನಿ ಬಿಡ್ರಿ. ನಾನು ಪರ್ಫೆಕ್ಟ್ ಆಗಿದ್ದೀನಿ ನೋಡ್ರಿ ಇವತ್ತು. ಅಷ್ಟಕ್ಕೂ ನಿಮ್ಗೇನು ಚಿಕನ್ ಕಬಾಬ್ ಮಾಡಕ್ ಬರ್ತೈತಿ ಏನ್ರಿ ಅತ್ತೆ? ಇನ್ನೂ ಬೇಕಾ ಚಿಕನ್ ಸಾಂಬಾರು ಅದ್ ಮಾಡಂದ್ರ ಮಾಡ್ತಿದ್ರಿ, ಕಬಾಬ್ ಮಾಡಕ್ ಬರ್ತೈತೇನ್ರಿ? ನಾ ಬಿಟ್ಟೋದ್ರಿ. ಹೌದ್ ಬಿಡು, ನೀನ್ ಹೇಳೋದು ಖರೆ ಐತಿ. ನನಗೆ ಚಿಕನ್ ಕಬಾಬ್ ಅಂತ ಎಲ್ಲ ಮಾಡಕ್ ಬರಲ್ಲ. ಬೇಕಾದ್ರೆ ಇನ್ನ ಸಾರ್ ಮಾಡ್ಕೊಡಂದ್ರ ಮಾಡ್ಕೊಡ್ತೀನಿ, ಕಬಾಬ್ ಪಬಾಬ ಅಂತ ಎಲ್ಲ ಬರಲ್ಲವ. ಏನಾಯ್ತಪ್ಪ, ನೀನ್ ಈ ಕಡೆ ಕುಂತಿರು. ನೀನ್ ಹೇಳ್ತೀರಿ ಇದ್ದಿದ್ ಹಿಂಗ ಆಕತ್ತೆ, ಹಿಂಗ ಮಾಡತ್ತೆ ಅಂತ ಹೇಳ್ತಿರು, ನಾನು ಹಂಗ ಮಾಡ್ತೀನಿ. ನೀನು ಇವತ್ತು ಬ್ಯಾಡ ಬಾರವ, ಇವತ್ತೊಂದಿನ ರೆಸ್ಟ್ ಮಾಡಬಾರವ. ಅಯ್ಯೋ, ಇರ್ಲಿ ಬಿಡ್ರಿ ಅತ್ತೀರ, ನಾನು ಆರಾಮಾಗಿದ್ದೀನಿ, ನಾನ ಮಾಡ್ತೀನಿ ಬಿಡ್ರಿ. ಅಯ್ಯೋ, ಇವಾಗ ಬಂದ್ರೇನ್ರಿ? ಬರ್ರಿ ಬರ್ರಿ. ನೀನ್ ಹಿಂಗ್ ಹೋಗಿ ಹಿಂಗ್ ಬರ್ತೀನಂತ ಹೇಳ್ದಕ್ಕ ನಾನು ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತಾರ ಅಂತಂದು ಎಲ್ಲ ರೆಡಿ ಮಾಡ್ಕೊಂಡ್ ಕುಂತೀನಿ, ನೀವ್ ಇನ್ನೂ ಬರ್ಲಿಲ್ಲ ನೋಡ್ರಿ. ಇವಾಗ ಬಂದ್ರ? ಹ್ಞೂ, ಬರ್ರಿ ಬರ್ರಿ.
ಇಲ್ಲ ಕಣೆ, ನಿನಗೆ ಹೇಳ್ದಾಗೆ ಆಗ್ಲೇ ಬರ್ತಿದ್ದೆ. ಅಲ್ಲಿ ಚಿಕನ್ ಅಂಗಡಿ ತಲೆ ಜಗ್ಗಿ ಜನ ನಿಂತ್ಬಿಟ್ಟಿದ್ರು. ಅದಕ್ಕ ಅಲ್ಲೇ ಸ್ವಲ್ಪ ಲೇಟ್ ಆಗ್ಬಿಡ್ತಿ. ಅದ್ರಾಗ ಕೂಡ ಅವರು ಚಿಕನ್ ಸ್ವಲ್ಪ ತೊಳ್ಯಾರ್ದ ಹಂಗ ಸ್ವಲ್ಪ ಹಂಗ ಕಡ್ದು ಕೊಟ್ಬಿಡ್ತಿದ್ರು. ನಾನ ಒಂದ್ 5 ನಿಮಿಷ ಅಲ್ಲೇ ನಿಂತು, ಒಂದ್ 50 ರೂಪಾಯಿ ಜಾಸ್ತಿನ ಕೊಡ್ತೀನಪ್ಪ, ಇನ್ನೆಲ್ಲ ಚಿಕನ್ ಸಣ್ಣ ಕಡ್ದು ಸ್ವಲ್ಪ ಬೇಸ್ ತೊಳೆದು ಕೊಟ್ಬಿಡಪ್ಪ, ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಇದನ್ನೆಲ್ಲ ಮಾಡಾಕ. ನಾನು ಅದ್ರಾಗ ಇದ್ರಾಗ ಚಿಕನ್ ಕಬಾಬ್ ಮಾಡಂದಿದ್ದ ದೊಡ್ಡದು, ಅವ್ರಿಗೆ ಆರಾಮಿಲ್ಲ, ನೀನ ಸ್ವಲ್ಪ ಸಣ್ಣಗೆ ಕಡ್ದು ಸ್ವಲ್ಪ ತೊಳೆದು ಕೊಟ್ಬಿಡಪ್ಪ ಅಂತಂದು ಹೇಳ್ದೆ. ಅದಕ್ಕ ಸ್ವಲ್ಪ ಲೇಟ್ ಆಯ್ತು.
ಅಯ್ಯೋ, ಹೌದೇನ್ರಿ? ಅದಕ್ಕೆ ಯಾಕೆ 50 ರೂಪಾಯಿ ಕೊಟ್ರಿ? ಅದೇಟತ್ತಾತಿತ್ತು? ಸ್ವಲ್ಪ ಸಣ್ಣ ಕೊಯ್ಕೊಂಡು ತೊಳೆದು ನಾನೇ ಬಿಡ್ತಿದ್ದೆ, ನಾನು ತೊಳಿತಿದ್ದೆ. ಅದಕ್ಕೆ ಯಾಕೆ 50 ರೂಪಾಯಿ ಕೊಟ್ಟು ಎಲ್ಲ ಮಾಡ್ಸ್ಕೊಂಬಂದ್ರ ನೀವು?
ಹೌದಲ್ಲಪ್ಪ ಶಿವ, ಬೇಕಾರ ನಾನ ಸಣ್ಣ ಕೊಯ್ದು ತೊಳೆದು ಕೊಡ್ತಿದ್ನೆ. 50 ರೂಪಾಯಿ ಕೊಟ್ಟೆ ಯಾಕ ಇದು ಮಾಡ್ಸ್ಕೊಂಬಂದೇನಪ್ಪ ನೀನು?
ಅಯ್ಯೋ, ಇರ್ಲಿ ಬಿಡಮ್ಮ, ಏನಾಗುತ್ತ? 50 ರೂಪಾಯಿ ಎಲ್ಲಿ ಹೋಗುತ್ತೋ ಎಲ್ಲಿ ಬರುತ್ತೋ, ಏನೂ ಆಗಲ್ಲ. ಅವ್ರ ಚೆನ್ನಾಗಿ ಎಲ್ಲ ಕಡ್ದು ತುಳ್ಕೊಟ್ಟಾರ. ಈಗ ಏನಿಲ್ಲ, ಒಂದ್ ಪಾತ್ರೆಗೆ ಹಾಕಿ ಮಾಡ್ಬಿಡ್ರಿ.
ಹ್ಮ್, ಸರಿ ಆಯ್ತು ರೀ, ತಗೊಂಬರ್ರಿ. ಮಾಡೋಣ ಬರ್ರಿ. ಅತ್ತೆಗಂತೂ ಚಿಕನ್ ಕಬಾಬ್ ಮಾಡಕ್ ಬರಲ್ಲ, ನಾವಿಬ್ರ ಮಾಡೋಣ ಬರ್ರಿ.
ಹ್ಮ್, ಸರಿ ತಗೋ.
ಅಯ್ಯೋ, ಏನಪ್ಪ ಶಿವು, ಇನ್ನ ನಿನ್ನೆ ಹುಷಾರಾಗಳ ಹೆಂಡತಿ, ಆಲೆ ಇವತ್ತು ಅಡಿಗೆ ಮನೆ ಕಳಿಸ್ಬಿಟ್ಟಲ್ಲಪ್ಪ. ನಾನು 4 ದಿನ ಆಗಿತ್ತು ನಿನ್ ಸಸಿನ ಅಡಿಗೆ ಮನೆ ಕಾಲಿಡಕ ಬಿಟ್ಟಿದ್ದಿಲ್ಲ. ಇವತ್ತು ನಾನು ಹೊರಕ್ ಹೋಗಿ ಬರತ್ಲೆ ಆಲೆ ಬಂದು ಕುಂತ್ಕೊಂಡ್ಬಿಟ್ಟಿದ್ಲಪ್ಪ. ಎಲ್ಲಿ ಬಿಡೋ ನಾನ್ ಮಾಡ್ತಂದ್ರ, ಎಲ್ಲಿ ಬಿಡೈತಿ ನಿಮ್ಗೆ, ಎಲ್ಲಿ ಇವೆಲ್ಲ ಮಾಡಕ್ ಬರ್ತೈತಿ ಅಂತಂದು ಮಾಡಕ್ಕೂ ಬಿಡವಳ್ಳು. ಹಂಗಾರ ನೀನ್ ಸಹಾಯ ಮಾಡ್ತಿ ಅಂದ್ರ ಸರಿ ತಗೋರಿ, ಹಂಗಾರ ಇಬ್ರು ಮಾಡ್ರಿ. ನಾನ್ ಸ್ವಲ್ಪ ಹೊರಗೆ ಕೆಲ್ಸ ಐತಿ, ಹೋಗ್ ಬರ್ತೀನಿ.
ಸರಿ ಆಯ್ತಮ್ಮ, ನಾನು ಎಲ್ಲಾನು ಕಲಿಸ್ಕೊಡ್ತ್ನು. ಹಾಕಿ ಬೇಕಾರ ಎಣ್ಣೆ ಕರಿತಾ ತಗೋ, ನಾನು ಸಹಾಯ ಮಾಡ್ತೀನಿ. ಸರಿ ತಗಮ್ಮ, ಎಲ್ಲಿಗೆ ಹೋಗ್ ಬರ್ತೀನಿ ಅಂದೆಲ್ಲ, ಹೋಗ್ಬಾ. ಅಷ್ಟೊತ್ತು ಕಬಾಬ್ ಮಾಡಿರ್ತೀವಿ, ತಿನ್ನಣ್ರಿ ಎಲ್ಲಾರು ಕುತ್ಕೊಂಡು.
ಹಾ, ಸರಿ ಕಣಪ್ಪ ಶಿವು.
ತಗೋ ಗೌರಿ, ಒಂದ್ರಾಗ ಚಿಕನ್ ಐತಿ, ಇನ್ನೊಂದ್ರಾಗ ಚಿಕನ್ ಕಬಾಬ್ ಮಾಡಕ್ ಏನೇನ್ ಬೇಕು ಮಸಾಲೆ ಎಲ್ಲಾನು ಇದ್ರಾಗ ಐತಿ ನೋಡ್. ಕಬಾಬ್ ಪೌಡ್ರು, ಚಿಕನ್ ಮಸಾಲ ಎಲ್ಲಾನು ಇದ್ರಾಗ ಐತಿ. ಇದ್ರಾಗ ಚಿಕನ್ ಐತಿ ನೋಡು. ಎಲ್ಲಾನು ರೆಡಿ ಮಾಡ್ಕೊಂಡಿನಿ ಅಂತೀಯ. ನಾನೂನು ಎಲ್ಲಾನು ಏನೇನ್ ಬೇಕೆಲ್ಲ ತಂದಿನಿ. ಅದೇಟತ್ ಮಾಡೋದು, ಒಂದ್ 10 ನಿಮಿಷದಾಗ ಮಾಡ್ಬಿಡ್ತೀವಿ. ಎಲ್ಲ ಚಿಕನ್ ಅದ್ರೊಳಗ್ ಹಾಕಿದ್ರೆ ಸ್ವಲ್ಪ ಬೆನ್ಯಾಕ ಟೈಮ್ ತಗೊಂತೈತಿ. ನೀನು ಎಣ್ಣೆ ಕಾಯಕ್ಕಿಡು, ನಾನು ಎಲ್ಲಾನು ತೆಗೆದು ಎಲ್ಲಾನು ಏನೇನ್ ಬೇಕು ಕಲಿಸ್ಕೊಡ್ತೀನಿ. ನೀನು ಎಣ್ಣೆ ಕಾದ್ಮೇಲೆ ಅವನ್ನ ಎಣ್ಣೆಗೆ ಹಾಕಿ ಕರಿ ಅಂತಿ.
ಹಾ, ಸರಿ ರೀ.
ಚಿಕನ್ ಎಲ್ಲಾನು ತೊಳ್ಕೊಟ್ಟನ, ಫ್ರೆಶ್ ಆಗೈತಿ. ಎಲ್ಲಾನು ಏನೇನ್ ಬೇಕಿದಕ್ಕ ಹಾಕಿ ಕೊಡ್ತೀನಿ. ಎಣ್ಣೆ ಕಾದ್ರಟಲೆ ನೀನು ಒಂದೊಂದ್ ಪೀಸ್ ಹಾಕಿ ಬೇಸ್ ಸಣ್ಣದ್ರಾಗ ಬೇಸ್ ಬೆನ್ಸಿಬಿಡು. ಕಬಾಬ್ ರೆಡಿ ಆಗ್ಬಿಡ್ತಾವ. ತಿನ್ನೋಣನ್ರಿ ಎಲ್ಲಾರು.
ಹಾ, ಸರಿ ಆಯ್ತು ರೀ. ನಾನೇನು ಎಣ್ಣೆ ಕಾಯಕ್ ಇಟ್ಟಿದ್ದೀನಿ, ಅದೇನ್ ಕಾಯ್ತೈತೆ. ನೀವು ಏನೇನ್ ಹಾಕ್ಬೇಕು ಒಂದೊಂದ್ ಕೊಡರಿ, ನಾನು ಎಲ್ಲಾನು ಹಾಕಿ ಮಾಡ್ಕೊಡ್ತೀನಿ. ಕಲಿಸ್ಬಿಡೋಣ ಇಬ್ರು. ಅಷ್ಟೊತ್ತೆ ಎಣ್ಣೆ ಕೂಡ ಕಾದಿರುತ್ತ, ಮಾಡಿದ್ರಾಯ್ತು.
ಸರಿ ಆಯ್ತು, ನಾನೆಲ್ಲಾನು ಏನೇನ್ ಬೇಕು ಎಲ್ಲಾನು ಕೊಡ್ತೀನಿ. ನೀನ್ ಹಾಕಿ ಎಲ್ಲಾನು ಮಿಕ್ಸ್ ಮಾಡ್ಬಿಡು. ಅಲ್ಲಿ ನಾನು ಹೋಗಿದ್ನಲ್ಲ ದುಡಿಯಾಕ, ಅಲ್ಲಿ ಕಬಾಬ್ ಕೇಳಿದ್ರ 100 ರೂಪಾಯಿಗೆ ಒಂದ್ ನಾಲ್ಕು ಪೀಸ್ ಕೊಡ್ತಿದ್ರು. ಅದನ್ನ ಏನು ಮಸಾಲೆನೇ ಇರ್ತಿದ್ದಿಲ್ಲ, ಸುಮ್ನೆ ಖಾರದಾಗ ಹಿಂಗ ಹಿಂಗ ಆಡ್ಸಿ ಅದನ್ನ ಕೊಟ್ಬಿಡ್ತಿದ್ರು. ಯಾಕ ಬಾಳ ದಿನ ಆಗಿತ್ತಲ್ಲ ತಿಂದು, ನೀನು ಅವಾಗ್ಲೂ ಅವಾಗೆಲ್ಲ ರುಚಿಯಾಗಿ ಮಾಡ್ಕೊಡ್ತಿದ್ಯಲ್ಲ ಕಬಾಬು. ಅಕ್ಕ ಊರಿಗೆ ಹೋದ್ಗಟ್ಟಲೆ ಗೌರಿ ಜೊತೆಗೆ ಕಬಾಬ್ ಮಾಡಿಸ್ಕೊಂಡ್ ತಿನ್ಬೇಕು ಅನ್ಸಿತ್ತು. ಇವತ್ತು ರುಚಿ ರುಚಿಯಾಗಿ ಮಾಡ್ಕೊಟ್ಬಿಡವ, ಬಾಳ ದಿನ ಆಯ್ತು ತಿಂದೇ ಇಲ್ಲ ನಾನು.
ಅಯ್ಯೋ ಸರಿ ಆಯ್ತು ರೀ, ಮಾಡೋಣ ಬಿಡ್ರಿ, ಅದಕ್ಕೇನಂತೆ, ಹೊಟ್ಟೆ ತುಂಬಾನ ತಿನ್ನುವಂತೆ.
ಹಾ ಸರಿ ಗೌರಿ.
ರೀ, ಫಸ್ಟ್ ತತ್ತಿ ಹಾಕಿ ಕಲ್ಸ್ಕೋಬೇಕಲ್ಲ ರೀ. ಭಾಳ ದಿನ ಆಯ್ತ್ರು ನೀವು ಹೋದಲ್ಲಿಂದಾನು ಕಬಾಬ್ ಏನು ಮಾಡೇ ಇಲ್ಲ ನಾವು. ಅದೇ ಚಿಕನ್ ಸಾರು ಅದನ್ನೇ ಮಾಡ್ತಿದ್ವಿ, ಮರ್ತೋಗ್ಬಿಟ್ಟಿದೆ. ಫಸ್ಟ್ ಮೊಟ್ಟೆನೇ ಹಾಕ್ಬೇಕಲ್ಲ ರೀ. ಮೊಟ್ಟೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದನ್ನೆಲ್ಲ ಬೇಯಿಸಿ ಕಲ್ಸ್ಕೋಬೇಕಿದಲ್ಲ ರೀ.
ಹ್ಞೂ, ಮೊದಲು ಮೊಟ್ಟೆ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಕಲಸ್ಕೋಬೇಕು. ಹ್ಞೂ, ಮೊಟ್ಟೆ ಕೊಡ್ಲಾ?
ಹಾಂ ಸರಿ ರೀ, ಕೊಡಿ.
ಫಸ್ಟ್ ಮೊಟ್ಟೆ ಹಾಕಿ ಚೆನ್ನಾಗಿ ಕಲಸು.
ಹಾಂ ಸರಿ ರೀ.
ಹೌದು, ನಾನು ಅಲ್ಲಿ ದುಡಿಯಕ್ಕೆ ಹೋಗಿದ್ನಲ್ಲ, ನಿನಗೂ ಪುಟ್ಟಿಗೂ ಅಮ್ಮನಿಗೂ ಅಪ್ಪನಿಗೂ ಏನೋ ತಂದಿದ್ದೀನಿ. ಈ ಕಬಾಬ್ ಮಾಡಿದ್ಮೇಲೆ ಎಲ್ಲರಿಗೂ ಕೊಡ್ತೀನಿ, ನೋಡುವಂತ್ರಿ ಏನಂತ.
ಓ ಹೌದೇನ್ರಿ, ಏನ್ ತಂದ್ರಿ ನನಗೆ?
ಈಗಂದ ಕಬಾಬ್ ಮಾಡು, ಆಮೇಲೆ ನಿನಗೆ ತೋರಿಸ್ತೀನಿ.
ಸರಿ ರೀ.
ಈಗ ಅದು ತತ್ತಿ ಎಲ್ಲ ಚೆನ್ನಾಗಿ ಕಲಸಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಲ್ಲ, ಅದನ್ನ ಹಾಕಿ ಮತ್ತೆ ಇನ್ನೊಂದ್ಸರಿ ಚೆನ್ನಾಗಿ ಕಲಸು.
ಹಾಂ ಸರಿ ರೀ.
ಹಂಗಾದ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಳ್ಳ?
ಹಾಂ ಸರಿ ಕೊಡಿ.
ತಗೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಾಂ ಸರಿ ಕೊಡಿ. ನೋಡಿ ಸಾಕಾ ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್?
ಹಾ ಸಾಕು ಬಿಡು. ಅದನ್ನು ಸ್ವಲ್ಪ ಚೆನ್ನಾಗಿ ಕಲಸು.
ಸರಿ ರೀ.
ಅಲ್ಲೇ ಎಣ್ಣೆ ಕಾದಿದೆ ಅನ್ಸ್ತೈತಿ, ಅಲ್ಲೇ ವಾಸನೆ ಬರಕತ್ತೈತಿ. ಆಯ್ತಲ್ಲ ತಗೋ, ಇನ್ನೂ ಕಬಾಬ್ ಪೌಡ್ರ್ ಹಾಕಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ಆಮೇಲೆ ಸ್ವಲ್ಪ ಕರಿಬೇವು ಹಾಕಿ, ಎಲ್ಲ ಮಸಾಲೆ ಎಲ್ಲ ಕಲಸಿ, ಆಮೇಲೆ ಇದು ಚಿಕನ್ ಹಾಕಿ ಕಲಸಿ ಹಾಕ್ಬಿಟ್ರೆ ಆಯ್ತು. ಅಲ್ಲೇ ಕಾದೈತಿ, ವಾಸನೆ ಬರ್ತೈತ.
ಹಾಂ ರೀ, ಎಣ್ಣೆ ಆಲೆ ಚೆನ್ನಾಗಿ ಕಾದಿದೆ.
ಸಾಕು. ಈಗ ಅದಕ್ಕೆ ಸ್ವಲ್ಪ ಈಗ ಇದನ್ನ ಹಾಕು, ಕಬಾಬ್ ಪೌಡ್ರ್ ಐತಲ್ಲ ಅದಷ್ಟನ್ನು ಹಾಕ್ಬಿಡು. ಹಂಗಾದ್ರ ಹಿಟ್ಟು ಸ್ವಲ್ಪ ಜಗ್ಗಿ ಇತ್ತಿರುತ್ತಲ್ಲ ಪೀಸ್ಗೆ ರುಚಿ ಆಗುತ್ತ. ಅದು ಒಟ್ಟು ಚಿಕನ್ ಕಬಾಬ್ ಹಾಕ್ಬಿಡು.
ಹಾಂ ಸರಿ ರೀ. ನೋಡಿ, ಚಿಕನ್ ಕಬಾಬ್ ಸಾಕಾ ಇಲ್ಲ ಇನ್ನೂ ಸ್ವಲ್ಪ ಐತಿ, ಅದೊಂದಿಟ್ಟು ಹಾಕ್ಬಿಡ್ಲಾ?
ಅದೊಂದು ಸ್ವಲ್ಪ ಉಳಿಸಿ ಏನ್ ಮಾಡ್ತಿದ್ದಾಗ ಓಟುನು ಹಾಕ್ಬಿಡು.
ಹಾಂ ಸರಿ ರೀ.
ಈಗ ಇದಕ್ಕ ಸ್ವಲ್ಪ ಖಾರ ಸ್ವಲ್ಪ ಎಷ್ಟು ಬೇಕು ನೋಡಿ ಹಾಕಿ ಮಿಕ್ಸ್ ಮಾಡು. ಆಮೇಲೆ ಸ್ವಲ್ಪ ಕರಿಬೇವು ಸ್ವಲ್ಪ ಹಾಕು, ಎಲ್ಲಾನು ಮಿಕ್ಸ್ ಮಾಡಿ ಆಮೇಲೆ ಚಿಕನ್ ಹಾಕುವಂತೆ.
ಹಾಂ ಸರಿ ರೀ.
ಖಾರ ಇಷ್ಟ ಇರ್ಲಿ ಬಿಡ್ರಿ, ಯಾಕಂದ್ರ ಖಾರ ಇದು ಬಾಳನ ಖಾರ ಐತಿ. ಈಟ ಸಾಕ್ ಬಿಡ್ರಿ. ಮತ್ತೆ ಜಗ್ಗಿ ಖಾರ ಆದ್ರ ಪುಟ್ಟಿನೂ ತಿನ್ನಲ್ಲ, ಅತ್ತೆನೂ ಖಾರ ಆದ್ರ ತಿನ್ನಲ್ಲ.
ಸಾಕು ಬಿಡು ಹಂಗಾರ. ಸರಿ ಆಯ್ತು. ಇದು ಖಾಲಿ ಉಪ್ಪಾಕಿ ನಿಂತಿ. ಈಗ ಕರಿಬೇವು, ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡು.
ಹಾ, ಸರಿ ರೀ. ನೋಡಿ, ಎಲ್ಲಾನು ಹಾಕಿ ಈ ತರ ಕಲಸಿದ್ದೀನಿ. ಸಾಕಿಲ್ವೇನ್ರಿ? 5 ನಿಮಿಷ ಕಲಸಿದ್ದೀನಿ ತಗರಿ. ಎಲ್ಲಾನು ಮಸಾಲೆ ಚಿಕನ್ಗೆ ಅಂಟಿರುತ್ತೆ. ಈ ಎಣ್ಣೆನೂ ಕಾದಿದೆ. ಹಾಕನೇನ್ರಿ?
ಸರಿ, ಹಾಕ್ಬಿಡು. ಎಣ್ಣೆನೂ ಕಾದೈತಿ, ಹಾಕು.
ಹಾ, ಸರಿ ರೀ.
ಸ್ವಲ್ಪ ಉರಿನ ಸ್ವಲ್ಪ ಮಡಿಕೆ, ಇಲ್ಲಂದ್ರ ಬಡಾನ ಒತ್ತಿ ಬಿಡ್ತಾವ. ಒಳಗೆ ನೋಡಿದ್ರ ಅದು ಚಿಕನ್ನು ಬೆಂದಿರಲ್ಲ. ಸ್ವಲ್ಪ ಉರಿನ ಸಣ್ಣ ಮಾಡ್ಕೊಂಡು ಸ್ವಲ್ಪ ಚೆನ್ನಾಗಿ ಉರಿ.
ಹಾ, ಸರಿ ರೀ. ಸಾಕೇನಲ್ರಿ, ಒಂದ್ 10 ನಿಮಿಷ ಆಯ್ತು. ಸಣ್ಣರ್ಯಾಗ ಹುರ್ದೀನಿ, ಎಲ್ಲಾನು ಬೆಂದಿವೆ ತಗೋರಿ. ಸಾಕ್, ತೆಗಿಲೇನ್ರಿ?
ಬೆಂದಿದಾವ? ಬೆಂದಿದ್ರೆ ಸಾಕ್ ಬಿಡು ಹಂಗಾರೆ, ತೆಗೆದ್ ಬಿಡು.
ಹಾ, ಸರಿ ರೀ. ಹಿಂದೆ ನಿಮ್ ಒಂದ್ ಪ್ಲೇಟ್ ಇದೆ ನೋಡ್ರಿ, ಸ್ವಲ್ಪ ಕೊಡಿ.
ಹೌದಾ? ಇರು, ಕೊಡ್ತೀನಿ. ತಗೋ ಪ್ಲೇಟ್.
ಹಾ, ಕೊಡಿ. ನೋಡಿರಿ, ಹಿಂಗ ಬೆಂದವ. ನೋಡಕಂತ್ರು ಚಂದ ಕಾಣಕತ್ತಾವ. ಒಂದ್ 10 ನಿಮಿಷ ಬೆನ್ಸಿವಲ್ಲ, ಒಳಗನು ಬೆಂದಿರ್ತಾವ ತಗೋರಿ.
ಹ್ಞೂ, ಬೆಂದಿರ್ತಾವ ತಗೋ. 10 ನಿಮಿಷ ಬೆನ್ಸಿ ಅಂತ ಬೆಂದಿರ್ತಾವ ತಗೋ. ಹ್ಞೂ, ಬೇಷ್ ಆಗ್ಯಾವ ನೋಡು. ನೋಡಕ್ಕಂತ್ರು ರುಚಿ ಆಗ್ಯಾವ. ಆಮೇಲೆ ಅಮ್ಮ ಬಂದ್ಮೇಲೆ, ಪುಟ್ಟಿನೂ ಅಪ್ಪನೂ ಬಂದ್ಮೇಲೆ ತಿನ್ನಣ್ರಿ ಎಲ್ಲಾರು.
ಹಾ, ಸರಿ ರೀ. ಹಾ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಶಿವು ಬಂದ್ಮೇಲೆ ಇಬ್ರು ಸೇರ್ಕೊಂಡು ಶಿವುಗೆ ಕಬಾಬ್ ತಿನ್ಬೇಕು ಅನ್ಸಿತ್ತಂತೆ. ಅದಕ್ಕೆ ಇಬ್ರು ಸೇರ್ಕೊಂಡು ಕಬಾಬ್ ಮಾಡಿದೀವಿ. ಎಲ್ರು ತಿನ್ನೋಣ ಬನ್ನಿ. ತಿಂದು ಟೇಸ್ಟ್ ಹೆಂಗಿದೆ ಅಂತ ಹೇಳುವಂತ್ರಿ. ಸರಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ತುಂಬಾ ಜನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅದೇ ನೀವು ನಮ್ಗೆ ಕೊಡುವಂತ ದೊಡ್ಡ ಉಡುಗೊರೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.